ಭಾಳ ಮಂದಿ ಏನ್ ಬಿಡಿ, ಎಲ್ಲರೂ ನಮ್ಕಿಂತ ಹೆಚ್ಚಿಗೆ ಖುಷಿ ಪಟ್ಟಾರ ನಿಜವಾಗ್ಲೂನ.
ಕಂಗ್ರಾಟ್ಸ್.
ಮಸ್ತ್ ಐತಿ, ಸಕ್ಕರೆ ಹಾಕಿ ಕೊಡ್ತಾರ, ಸಖತ್ತಾಗೈತಿ, ಕೋಲ್ಡ್ ಆಗಿ ಸೂಪರ್ ಐತಿ.
ಇದು ಪಾರ್ಸಲ್ ನೋಡ್ರಿ,
ಸೂಪರ್ ಐತಿ.
ತಿಂದು ಮತ್ ಪಾರ್ಸಲ್ ಒಯ್ರಿ ಮನೆಗೆ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಈಗ ಬೆಳಗ್ಗೆ ಒಂದು 10 ಗಂಟೆ ರೀ ಟೈಮ್. ಕಾವೇರಿ ಡ್ಯೂಟಿಗೆ ಹೋದ್ಲು.
ಜೋಳಿಗೆ ಮಾಡಿ
ತಲೆ ಹಿಂಗ ಕೆಳಗಿಂದ ಹಿಂಗ ಹಾಕ್ಲಾರ್ದಂಗ ಆಗೈತ್ ನೋಡು. ಜೋಳಿಗೆ ಒಳಗ್ ಹಾಕ್ಬಿಡು,
ಜೋಳಿಗೆ ಕಟ್ರಿ.
ದುಂಡಗ್ ಆಕತ್ತದ್ರ. ಏ ಬಿಡು.
ಏ ನಿಲ್ಲಕ್ಕ.
ನಿನ್ ಬ್ಯಾಗ್ನಾಗ ಹೋದ್ರ ಅವರು ಕಳಿಸಿ ಬರುತ್ತೆ.
ರಾತ್ರಿ ಸಾಲಿ ಅವ್ರು.
ಹಿಂಗ್ ಕೈಯಾಗ ಹಿಂಗ್ ಹಿಡ್ಕೋ. ತೆಗೆ ಫೋಟೋ. ಈ ಕಡೆ ಬಾರೋ ನೀನೆ, ಈ ಕಡೆ ಸರಿ.
ಇಲ್ಲ ನೋಡಿ, ಇಲ್ಲ ನೋಡಿ. ಅವ್ನ್ ಬಿಡು, ನೀ ನೋಡು.
ಏ ಏ ಅನ್ಬೇಡ, ಅದ್ವಿಕನ್ನ.
ಅವ್ನ ಹಿಂಗ್ ಹಿಡ್ಕೊ ಕಾನೂಂಗ.
ತಗೋ, ಬಾಯ್ ತಗೋ.
ಹಿಂಗಿನ
ಪೂಜಾ ಅವನ ಇದು ಬಡ್ದಿತ್ವ.
ಏ ನೀ ಕೈ ಹಿಡಿ, ಒಂದ್ ಕೈ, ನೀ ಒಂದ್ ಕೈ ಹಿಡಿ. ಅಲ್ಲಿ ನೋಡ, ಫೋನ್ನಾಗ ನೋಡ. ಏ, ನೀ ನೋಡ ಪೂಜಾ, ಅಲ್ಲಿ ನೋಡು, ಫೋನ್ ಕಡೆ ನೋಡು. ಏ ಫೋಟೋ ಕೊಟ್ಬಿಡ್ರಿ ಒಂದ್ ಫೋಟೋ.
ಏ ಅವ್ರ ಹಂಗೆ
ಏನಂತೆ? ಅಭಿ ಸರಿ ಬಾ ಅಭಿ.
ನೆದರಾಕ್ ನೆದರ.
ತಳಗ್ ಹೋಗುನ್ ಬಾ ಅಂತ ಅದಕ್ಕ ಸರಿ.
ಯಾಕಲ್ಲ?
ಈ ಕಡೆ.
ಅಲ್ಲಿ ಪಳಿ ಮೇಲೆ ಕುಂದ್ರಕ್ ಆಗುದಿಲ್ಲ, ಹಂಗಾರ ಇದ್ ಮಾಡ್ರಿ.
ಎಲ್ಲಿದ್ರಿ? ನೀನು ಕುಂಡ್ರಿ, ಅಲ್ಲಿ ಕುರ್ಚಿ ಮ್ಯಾಗ್ ಕುಂಡ್ರಿ, ಹೊರಗೆ ನಡ್ರಿ ಗಾಳಿಗೆ. ಹೊರಗೆ ನಡ್ರಿ ಗಾಳಿಗೆ. ಹೌದಲ್ವಾ?
ನೀ ಕೊಡೋರಿ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಏನ್ ಮಾಡೋದು ಕೇಳಕಿ.
ಏ
ನೀರ್ ಹಾಕೋದ್ ಗೋವು.
ಹಂಗೆ ಇರ್ಬಾರ್ದು.
ನಾವ್ ಒಂದ್ ನುಂಗಿದೇನ ಎರಡು.
ಥರ್ಮಾಕೋಲ್.
ಅದ್ ಹಾಕ್ಬೇಡ್ರಿ. ಅದ ನಿಂದ ಪ್ಯಾಕಿಂಗ್ ಇರ್ತೈತಿ.
ನೀರ್
ಹಾ, ಅದೇ ತಗೊಂಬ.
ಇದು ಹವಾ ಹೋಗ್ತೈತಿ ಒಳಗ. ಈಗ ಜಗ್ದಂಗ್ ಜಗ್ದಂಗ್ ಓಪನ್ ಐತಲ್ಲ ಮ್ಯಾಗ, ಹವಾ ಹೋಗ್ತೈತಿ, ಹೊಟ್ಟಿ ಉಬ್ತೈತಿ, ಗ್ಯಾಸ್ ಹಿಡಿತೈತಿ ಹೊಟ್ಟಿ. ಅದ್ ಹಾಕ್ಬೇಡ್ರಿ.
ನೀರಿನ ಕ್ಯಾನ್ ಐತಂತಲ್ರಿ, ಅದ್ರಾನು ತುಂಬ್ಕೋರಿ, ಸೌಳ್ ಹೋಕ್ಕವು.
ಹಿಂಗ್ ಮಾಡ್ಬೇಡ್ರಿ, ಅದ್ರಾಗ ಹಾಲರ ಕುಡ್ತೀಗ.
ಅವರಿ ತುಂಬ್ಕೊಂಡಿಲ್ಲ ಅಂದ್ರೆ ಗಾಡ್ಯಾಗ ನೀರು ಯಾರು ಕೊಡೋದಿಲ್ಲ.
ಆಕಿಗಂತ್ರ ಮೊದಲು ಕೊಡಂಗಿಲ್ಲ.
ಹಾ, ಅದ.
ಅತ್ತಿ ಕಡೆ ಬಾಟ್ಲ್ ಐತಿ.
ಅಕ್ಕಿ ಅಕ್ಕಿ ಇನ್ನು ನಾವ್ ಏನೋ ಒಂದ್ ಸ್ವಲ್ಪ ಚೂರು ಕೊಟ್ರೆ ಕೊಟ್ಟೇವಿ, ಅಕ್ಕಿ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ನಿನಗ.
ನಾ
ಅವ ಕಾಡ್ತಾನ, ಅದು ಹೋತಂದ್ರ.
ಹಿಡ್ಕೊಲ್ಲ ಹಿಡ್ಕೊಲ್ಲ ಅಂತ ಒಬ್ಬ ಅಂತಾನ.
ಏ ಚಿಂಟು, ನಡಿ ಬರ್ರಿ, ನಾವು ಕೆಳಗೆ ಹೋಗ್ ಬರ್ರಿ. ಹುಡುಗರು ಬರ್ರಿ.
ಚಿನ್ನು.
ಹುಡುಗರಲ್ಲ, ಹುಡುಗ.
ಹೋರ್ಪ ಕೆಳಗ್ ಹೋರಿ.
ಹುಡುಗಿಯರ ಬರ್ರಿ. ಏ ಮುದುಕಿ, ಏ ಮುದುಕಿ,
ಹೋಗು ತಳಗ.
ಏ ಬೇಸರ.
ಏ ಬಾಲೆ.
ಏಯ್ ಯಾಕ್ಲೆ ಚಿಟ್ಟು?
ಚಿಂಟೆ ಯಾಕ್ಲೆ?
ಅದನ್ನ ಓಡಾಡ್ಸಕತ್ತವ.
ಯಾಕೆ ಸಿಂಗಮ್?
ಇದು ಸುಳ್ಳು ಮಾತ್ ನೋಡಿದ್ರಿ, ಹಿಂಗೆಲ್ಲ ಸುಳ್ಳು ಮಾತಾಡ್ಬೇಡ.
ಅವನು ಹಾಕೊಂಡಾನ ಸಣ್ಣವನ.
ಅವನ ಹಾಕೊಂಡನ. ಏ, ಅವನ್ ತಿನ್ನತಾನ.
ಯಾರು?
ಹಾ.
ಇಬ್ಬರಿಗೆ ಬೇರೆ ಅವ್ರಿಗೆ ಇಬ್ಬರಿಗೆ ಬಿಡಿ ಬಿಡೋರ್ಗೆ.
ಐ ನಾಯಿ ನೋಡಲ್ಲ ತರುಣ.
ಒಳಗೆ.
ಅಂದ್ರೆ ಬಸ್ಸಿಗೆ ಬಂದ್ಬಿಡ್ತಾಳೆ.
ಹ್ಮ್. ಬರ್ಲಿಲ್ಲ.
ಎಲ್ಲಾರು ಯಾಕೆ ಹೋಗ್ಬಾರದು?
ಏ ಅಲ್ಲೋ ಬಿಡ.
ಆಕೆ ಆರಾಮ್ ಬರ್ಲಿ, ನಾವು ಫಾಸ್ಟ್ ಹೋಗ್ತೇವೆ.
ಹಂಗ್ಯಾಕ್ ನಾಯಿ ಮ್ಯಾಲ್ ಬಿಟ್ಟ?
ಅದು ಕಾಡ್ತೈತಿ ನಿನಗ.
ಇವ್ರು ನಮ್ಗೆ
ಹೇಳ್ತಿದ್ನಿ ಬ್ಯಾಡ ಈಗ.
ಯಾರು?
ಅಲ್ಲ, ಕೆಳಗಿಂದ.
ರೇಟ್ 60.
ಆಯ್ತು. 12ರಿಂದ.
ಬೇಕಾ?
ಅದಕ್ಕೆ ಕಟ್ಟಿ ಅಲ್ಲಿ ಇಟ್ಟಾರ.
ಬಾಯ್ ಮುಚ್ಚ.
ನಿಮ್ಮಪ್ಪ ಅವ ಚೇಂಜ್ ತಂದಿಲ್ಲ ಕಟ್ಟಬೇಕಾದ್ರೆ.
ಮಿಯಾ.
ಹೇಳ್ತೀನಿ ಹೇಗೆ ತುಂಬ ಅಂತೇಳಿ.
ನಡ್ರಿ.
ಡ್ರೆಸ್ ತಂದಿಲ್ಲ ಸುಜಾತಕ್ಕ.
ಹಿಂಗ್ ಓದಿತ್ತಾಗಿ.
ಗೊತ್ತಾಗಿಲ್ಲ.
ಒಂದ್ 12, 1 ಗಂಟೆ.
ಹ್ಮ್.
ಇನ್ನೊಂದ್ ಅಲ್ಕ ಇದೆ.
ನೋಡಿ ವಾಸ ಮಾಡ್ಕೊ.
ಈಗ
ಡ್ರೆಸ್ ಚೇಂಜ್ ಮಾಡಿದೆ,
12 ಗಂಟೆ ಇವ್ರು ಚಾ.
ಆಗತೈತಿ.
ನೋಡ್ರಿ ಪೂಜಾ.
ಪೂಜಾ ನೋಡ್ರಿ, ಭಾಳ ದಿವಸ ಆಗಿತ್ತ ಕೇಳಾಕತ್ತಿದ್ರಿ ಎಲ್ಲಾರು.
ಏ ಸುಮ್ನೆ.
ಎಲ್ಲಾರು ಕೇಳಾತಿದ್ರು ನೋಡುವ.
ಆಯ್ತು, ಬಂದ ಮ್ಯಾಗ ಹೇಳ್ರಿ.
ಮತ್ತ ಬಾಳ್ ಮಂದಿ ಏನ್ ಬಿಡಿ, ಎಲ್ಲಾರು ಕಂಗ್ರಾಟ್ಸ್ ಹೇಳ್ಯಾರ.
ಹಾ, ಕಂಗ್ರಾಚುಲೇಷನ್.
ನಮ್ಕಿಂತ ಹೆಚ್ಚಿಗೆ ಖುಷಿ ಪಟ್ಟಾರ ನಿಜವಾಗ್ಲೂನ. ಸೊ ನೋಡ್ರಿ, ಭೇಟಿ ಆದ್ವಿ ಆಯ್ತ. ಹೆಸರು ಏನಿಟ್ರಿವ ಮಗಗ? ಅದ್ವಿಕ್. ಅದ್ವಿಕ್ ಅಂತ ಇಟ್ಟಿವಿ ನೋಡ್ರಿ ಹೆಸರು. ಈಗ ಎಲ್ಲಾರು ಹೊಂಟ್ವಿ. ಮತ್ತ ನಾನು ಕೂಡ ಸ್ವಲ್ಪ ಚೇಂಜ್ ಆದೆ. ಬಾಯ್ ಬಾ. ಆರಾಮಿರ್, ಬರೋಣ.
ಕೈ ಫುಲ್ ಅದಾವ. ಅಲ್ಲೆಲ್ಲ ಡಿಕ್ಕ್ಯಾಗ.
ಇರ್ಲಿ ಬಿಡಿಯವ, ಒಂದ್ ಬಾ ತಗೋಬಿಡ ಬಾ.
ಇಲ್ಲವಾ, ನೀನ್ ತಗೊಂಡಿಲ್ಲ.
ಬಾಗ್ಬೇಡ ಸಾಕ.
ವಿಡಿಯೋ ಆನ್ ಮಾಡು.
ಹ.
ಬಿಡು ಬಿಡ, ಬಾಳ ಇದನ್ ಮಾಡ್ಬೇಡ.
ಅಮ್ಮ.
ಅತ್ತಿ.
ಬೈಕ್ ತೊಗೊಂಡ್ ಬರ್ತಾನೆ, ಬೈಕ್.
ತಗೋ ತಗೋ, ಕ್ಲಾಸ್ ತಗೋ ನೀನ್.
ಹೋಗ್ಬರ್ತೇವ ಅವನ.
ಇದ್ರಾಗ ಯಾವ ವಸ್ತು ನಂದಲ್ಲ. ಹೋಗ್ಬಾ ನಾಳೆ ದವಾಖಾನಿಗೆ. ಸ್ವಲ್ಪ ಟಾನಿಕ್ ಅದ್ ಬರ್ಸ್ಕೊ ಬಾ.
ಕಲರ್ ಕಲರ್ ಕಾಣಾಕ್ ಕುಂತಿಲ್ಲ.
ಆಕೆ ಕುಂದಿರ್ತಾಳ.
ಬಾಯ್ ಬಾಯ್ ಬಿಜಾಪುರ ಅನ್ಬೇಕೀಗ. ಎಲ್ಲ ಫಂಕ್ಷನ್ ಮುಗಿಸಿ ನಾವು ಹೊರಟ್ವಿ ಧಾರವಾಡಕ್ಕ. ನಮ್ ಹಿಂದ ಕಾರ್ ಐತಿ, ಹಿಂದ ಐತ ಮುಂದ ಐತ?
ನೀವು ಸ್ವಿಚ್ ಅದಾವಲ್ಲ ಇಲ್ಲಿ ಹಿಂದೆ, ಅದು ಕರೆಂಟ್ ಚಾರ್ಜಿಂಗ್ ಹಚ್ಕೋಬೋದ.
ಹಿಂದೆ ಹಿಂದೆ ಹಿಂದೆ.
ಕಾರ್ನ್ಯಾಗ ಅವ್ರೆಲ್ಲಾರು ಹತ್ತಾರ. ಒಟ್ಟ ಯಾರ್ಯಾರು ಎಲ್ಲೆಲ್ಲಿ ಇದ್ರ ಅಲ್ಲೆಲ್ಲ ಅದೇವಿ.
ಏನ ಚಾರ್ಜಿಂಗ್ ಮತ್ತೆ ಅದಕ್ಕೆ ಕೊಟ್ರ ಅವನ್ನ.
ಬಾಯ್ ಬಾಯ್.
ತಗೋ ಅವನ ಅದೇ ನೋಡಲ್ಲಿ ಎದರ ಎಲ್ಲ ಲೈಟ್ ಬಂದ್ ಮಾಡ್ಬೇಡ.
ಎಲ್ಲಾರು ಒಂದ್ ಸ್ವಲ್ಪ ಮ್ಯಾಲ್ ತೋರಿಸ್ರ ಗಡಿ.
ಮಮ್ಮಿ.
ಏನ್ ಪ್ಲಾನ್ ಬೇಕು?
ಮ್ಯಾಗ ಎಬ್ಸಂದೇವ್
ಬ್ಯಾಡ ಸುಮ್ಮನೆ.
ಪ್ಲೇನ್.
ಹೋಗ್ಬಿಡ, ಇನ್ನೇನು ಹೋಗುದ್ ಮನಿ ಮುಂದೆ.
ಖಾಲಿ ಆತನಿಗಿದ.
ಸಕ್ಕರೆ ಹಾಕುಲೆ. ಇಲ್ಲ, ಹೋಗಿನ. ಕೂದ್ಲ ಕಟ್ ಮಾಡ್ಸ್ಯಾಳ ನೋಡಿಲ್ಲ.
ಇದ ಕೊರ್ತಿ ಕೋಲಾರ್ ಮೊಸರು ನೋಡ್ರಿ,
ಮಸ್ತ್ ಐತಿ.
ಮಸ್ತ್ ಐತಿ. ಸಕ್ಕರೆ ಹಾಕಿ ಕೊಡ್ತಾರ, ಸಖತ್ತಾಗೈತಿ, ಕೋಲ್ಡ್ ಆಗಿ ಸೂಪರ್ ಐತಿ.
ನೋಡ.
ಹುಳಿ ಇಲ್ಲ.
ಮಮ್ಮಿ, ನನ್ ಫ್ರೆಂಡ್ ಕೂದ್ಲ
ಹಾ, ಎಲ್ಲ ತಿಂದ ಮತ್ತ ಪಾರ್ಸೆಲ್ ತೋರ್ಸ್ರಿ,
ಗಟ್ಟಿ
ಕಟ್ ಮಾಡ್ಸ್ಯಾಳ.
ಪಾರ್ಸೆಲ್ ತಗೊಂಡಿ ತೋರ್ಸ್ರಿ,
ಪಾರ್ಸಲ್ ಎರಡೆರಡು ತಗೊಂಡು ಇಲ್ಲದಾವ.
ಇಲ್ಲ ನೋಡ್.
ಇಲ್ಲ ಇಲ್ರಿ, ಇಲ್ಲಿ ಇಲ್ಲೇ ಪಾರ್ಸಲ್
ತೋರ್ಸ್ರಿ ತೋರ್ಸ್ರಿ. ನೋಡ್ರಿ ಎಷ್ಟ್ ಚಲೋ ಇರ್ತೈತಿ.
ಮಸ್ತ್ ಆಗೈತ್ಲಾ?
ಇದು ಪಾರ್ಸಲ್ ನೋಡ್ರಿ ಇದು.
ಯಾರ್ ಕೊರ್ತಿ ಕೋಲಾರ ಹತ್ರ ಹಾಶ್ ಹೋಗ್ತೀರಿ, ಖಂಡಿತವಾಗ್ಲೂ ಟೇಸ್ಟ್ ಮಾಡ್ರಿ, ಸೂಪರ್ ಐತಿ.
ಮಸ್ತ್ ಇರ್ತೈತಿ. ತಿಂದ್ ಮತ್ ಪಾರ್ಸಲ್ ಒಯ್ರಿ ಮನಿಗೆ.
ನೀವೇನಾರ ಅಂಗಡಿ ಅಡ್ವರ್ಟೈಸ್ಮೆಂಟ್
ಈ ಗಡಿಗೆ ಫ್ರೀ ನಿಮಗ್.
ಯಾವ್ದು ಮೊಸರಿಂದ ಪ್ರಮೋಷನ್ ಅಲ್ ಮತ್ತ.
ಮಾಡ್ತೀರ? ಏ.
ಸ್ನೇಹಿತರೆ, ಪೂಜಾ ಅವ್ರ ಮನೆಯಿಂದ ಹೊರಟು ಕೋಲಾರಕ್ಕೆ ಬಂದಮೇಲೆ ಮೊಸರಂತೂ ಫ್ರೆಶ್ ಆಗಿತ್ತು. ಮಸ್ತಾಗಿ ಮೊಸರು ತಿಂದ್ವಿ. ತಿಂದಾದ ನಂತರ ಊಟನೂ ಲೇಟಾಗಿತ್ತಲ್ರಿ. ಸೊ ಹೀಗಾಗಿ ಮಸ್ತ್ ಎಲ್ಲರೂ ರೆಸ್ಟ್ನಾಗ ಅದಾರ ನೋಡ್ರಿ. ಮತ್ತು ಇಲ್ಲಿ ಮಸ್ತಿ ಚಾಲು ಆಗಿತ್ತು. ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮರು ಎಬ್ಸಿದ್ರು ಎಲ್ಲರಿಗೂ, ಏನು ಕೂತಿರಲ್ಲ ಬರ್ರಿ ಡ್ಯಾನ್ಸ್ ಮಾಡಿ ಬರ್ರಿ ಇಲ್ಲಿ ಅಂಥೇಳಿ. ಮತ್ತು ಇಲ್ಲೇ ಎಲ್ಲರಿಗೂ ನಮ್ಮ ತನು ಟೀಚರ್ ನೋಡ್ರಿ, ಡ್ಯಾನ್ಸಿಗೆ ಆಕಿನ ಎಲ್ಲರಿಗೂ ಸ್ಟೆಪ್ ಹೇಳ್ಕೊಡಕತ್ತಿದ್ಲು. ಅವ್ರ ಡ್ಯಾನ್ಸ್ ಕ್ಲಾಸ್ನಾಗ ಯಾವ್ಯಾವ ಸಾಂಗ್ ಈಗ ಆಲ್ರೆಡಿ ಹೇಳ್ಕೊಟ್ಟಾರ ಸ್ಟೆಪ್ಸ್ ಎಲ್ಲನೂ ಅದೇ ಸಾಂಗ್ ಹಾಕಿಸಿ ಮಾಡಾಕತ್ತಿದ್ಲು. ಆಕಿನ ನೋಡಿ ಉಳ್ದೋರೆಲ್ಲರೂ ಮಾಡಾಕತ್ತಿದ್ರು. ತುಂಬ ಅಂದ್ರೆ ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಮಸ್ತ್ ಅಂದ್ರೆ ಮಸ್ತ್ ಮಜಾ ಮಾಡಿದ್ವಿ. ಮಸ್ತಿ ಅನ್ನಿಸ್ತಂತನೇ ಹೇಳ್ಬೋದು. ಖುಷಿ ಆಯಿತು ಎಲ್ಲ ಫ್ಯಾಮ್ಲಿ ಜೊತೆಗೆ. ಬಟ್ ಇಲ್ಲಿ ಏನೈತಲ್ಲ, ನಾವು ಯಾವ ಸಾಂಗ್ ಐತೆ ಅದನ್ನ ಹಾಕಕ್ಕೆ ಬರಂಗಿಲ್ಲ ಸ್ನೇಹಿತರೆ. ನಿಮ್ಗೆ ಸಾಕಷ್ಟು ಸರಿ ಹೇಳ್ಕೊಂಡಿದ್ದೀನಿ, ನಮ್ಮ ಯೂಟ್ಯೂಬ್ ಗೈಡ್ಲೈನ್ ಪ್ರಕಾರ ಕಂಡೀಷನ್ಸ್ ಇರ್ತಾವ್ರಿ. ಹೀಗಾಗಿ ಏನಪ್ಪ ಅಂದ್ರೆ ಕಾಪಿರೈಟ್ ಬೀಳ್ತೈತಿ, ಅದಕ್ಕೋಸ್ಕರ ನಾವು ಸಾಂಗ್ ಹಾಕಕ್ಕೆ ಬರಂಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಮತ್ತು ಹೋಲ್ ಆ್ಯಂಡ್ ಸೋಲ್ ಫಂಕ್ಷನ್ ಹೆಂಗೆ ಅನ್ನಿಸ್ತು, ನಮ್ಮ ಟ್ರಿಪ್ ಹೆಂಗೆ ಅನ್ನಿಸ್ತು, ನಮ್ಮ ಫ್ಯಾಮ್ಲಿ ಹೆಂಗೆ ಅನ್ನಿಸ್ತು, ಹಾಗೆ ಅಳಿಯ ಹೆಂಗೆ ಅನ್ಸಿದ, ಅಳಿಯನಿಗಿಟ್ಟಂಥ ಹೆಸರು ನಿಮಗೆ ಹೆಂಗೆ ಅನ್ನಿಸ್ತು, ಎಲ್ಲನೂ ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೇನೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಬಹುದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಅದೇ ರೀತಿ ಇನ್ನೇನು ಮತ್ತು ಸಂಕ್ರಾಂತಿನೂ ಸಮೀಪ ಬಂತು, ನ್ಯೂ ಇಯರು ಸಮೀಪ ಬಂತು. ಮತ್ತು ಏನಾದರೂ ನಿಮ್ಗೆ ಸ್ನ್ಯಾಕ್ಸ್ ಬೇಕಾದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ದಯವಿಟ್ಟು ಆರ್ಡ್ರ್ ಮಾಡಿರಿ ಅಂತ ನಾನು ಹೇಳ್ತೇನೆ. ಮತ್ತು ನೀವು ಆರ್ಡ್ರ್ ಕೊಟ್ಟಾದ ತಕ್ಷಣ ನಾನು ಫ್ರೆಶ್ಶಾಗಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ.
ನಾವೇನು ನಾಮಕರಣಕ್ಕೆ ಹೋಗಿದ್ವಿ ಬಿಜಾಪುರಕ್ಕೆ, ಅದರ ನೆಕ್ಸ್ಟ್ ಮಾರ್ನಿಂಗ್ ಇದು. ಸೊ ಗೊತ್ತೈತಿ, Journey ಅಂತೂ ಸಿಕ್ಕಾಪಟ್ಟಿ ಲಾಂಗ್ ಇತ್ತು. ಹಿಂಗಾಗಿ ಟಯರ್ಡ್ ಆಗಿದ್ವಿ, ಲೇಟಾಗೇ ಇದ್ವಿ. ಅಂದ್ರೆ ನಾವು ನಿನ್ನೆ ದಿವಸ ಮನೆಗೆ ರೀಚ್ ಆದಾಗ 12 ಗಂಟೆ 20 ನಿಮಿಷ ಎಕ್ಸಾಕ್ಟ್. ಈ ಮನೆಗೆ ಬಂದು ನಾವು ಬಾಗ್ಲ ತೆಗೆದಾಗ 12 ಗಂಟೆ 20 ನಿಮಿಷ ಆಗಿತ್ತು. ಹೇಳದ ಹಾಗೆ ತುಂಬಾನ ದೂರದ ದಾರಿ, ಅದಕ್ಕೋಸ್ಕರ ಬಹಳ ಅಂದ್ರೆ ಬಹಳ, ಯಾಕಂದ್ರೆ Journey ಮಾಡಿದ್ದಿನದಕ್ಕಿಂತನೂ ಅದ್ರ ನೆಕ್ಸ್ಟ್ ಡೇನ ಅದ್ರದ್ದು ಟಯರ್ಡ್ ಅಥವಾ ಸುಸ್ತು ಗೊತ್ತಾಕೈತಂತ ನಿಜವಾಗ್ಲೂ ಸ್ನೇಹಿತರೆ. ಹಿಂಗಾಗಿ ಬೆಳಗ್ಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿ ಒಂದು 7:30 7:40ಕ್ಕೇನೋ ಇದ್ವೇನೋ ಅನ್ಸುತ್ತ.
ಯಾಕಂದ್ರೆ ಕಾವೇರಿಗೆ ರಜೆ ಇಲ್ಲ, ಇಲ್ಲ ಇನ್ನೂ ಸ್ವಲ್ಪ ರೆಸ್ಟ್ ಮಾಡ್ತಿದ್ವಿ. ಆಕಿಗೆ ಡ್ಯೂಟಿ ಇತ್ತು, ಹಿಂಗಾಗಿ ಬೇಗನೆ ಅಂದ್ರೆ ಬೇಗ ಅಂದ್ರೂ 7:40ಕ್ಕೆ ಎದ್ವಿ. ಎದ್ದಾದ ನಂತರ ಇವತ್ತೇನು ಬೇಡ ನನಗೆ, ನಾ ಅಲ್ಲೇ ಏನಾರು ತಗೋತೀನಿ ಊಟಕ್ಕೆ ಅಂತಂದ್ಲು. ಆ್ಯಕ್ಚುಲಿ ನಾನು ರೈಸ್ ಮಾಡಿ ಇದು ಮಾಡ್ತೀನಿ ಬಿಡು ಅಂದೆ. ಬೇಡ ಆಂಟಿ, ನಾ ಏನಾರು ತಗೋತೀನಿ ಅಂದ್ಲು. ಸೊ ಇರ್ಲಿ ಬಿಡು, ಆಕಿಗೂ ಫಾರ್ ಎ ಚೇಂಜ್ ತರ್ಸ್ಕೊಳ್ಳಿ ಏನಾರ ಅಲ್ಲೇ ಅಂತ ಹೇಳಿ. ಸೊ ಡಬ್ಬಿಗೇನು ಮಾಡಲಿಲ್ಲ ನಾನು, ಮಾಡಲಿಲ್ಲ. ಆಮೇಲೆ ಸ್ವಲ್ಪ ಎಲ್ಲ ಮತ್ತು ಪಾತ್ರೆ ಎಲ್ಲ ತೊಳೆದಿದ್ದು ಹಂಗನೇ ಇತ್ತು. ಅವನ್ನೆಲ್ಲ ಅಂದ್ರೆ ಸ್ಯಾಟರ್ಡೆ ನೈಟ್ ತೊಳೆದಿದ್ದೆಲ್ಲ ಹಂಗನೇ ಇತ್ತು. ಅವನ್ನೆಲ್ಲನೂ ಅವ್ರ ಜಾಗಕ್ಕೆ ಹಾಕಿ ಸ್ವಲ್ಪ ಚಹಾ ಮಾಡಿದೆ. ಚಹಾ ಮಾಡಿ ಚಹಾ ಕುಡಿದು ನಂತರದಲ್ಲಿ ಸ್ವಲ್ಪ ಮ್ಯಾಗಿ ಮಾಡಿದೆ ಆಕಿಗೆ. ಯಾಕಂದ್ರೆ ಮಧ್ಯಾಹ್ನ ಅಲ್ಲೇನ ಊಟ ಮಾಡಿದ್ದು, ಆಮ್ಯಾಗ ಏನು ತಿನ್ಲಿಲ್ಲ ಆಕಿ. ನಾವು ಕೋಲಾರದೊಳಗೆ ಮೊಸರು ತಿಂದ್ರು ಆಕೇನು ತಿಂದಿದ್ದಿಲ್ಲ. ಮತ್ತಿನ್ನು ಬರೀ ಚಹಾ ಬಿಸ್ಕಿಟ್ ಅಂದ್ರೆ ತ್ರಾಸ ಆಗ್ತೈತೆ ಅಂತ ಹೇಳಿ ಮ್ಯಾಗಿ ಮಾಡಿದೆ. ಟಿಫನ್ ಮ್ಯಾಗಿ ತಿಂದ್ಲು. ತಿಂದು ರೆಡಿಯಾಗಿ ಹೋದ್ಲಕ್ಕಿ. ಹೋದಾದ ನಂತರ ನಾನೇನು ಮಾಡ್ದೆಪ್ಪ ಅಂದ್ರೆ, ಅದ ಒಂದ ಒಂದ ಮ್ಯಾಗಿ ಮಾಡಿದ್ರು ಅದ್ರಾಗ ಒಂದು 4 ತುತ್ತು ಇನ್ನೂ ಎತ್ತಿಟ್ಟಿದ್ಲು. ಸೊ ಅದೊಂದು 4 ತುತ್ತು ಮ್ಯಾಗಿ ತಿಂದೆ ನಾನು. ತಿಂದು ಚಹಾ ಕುಡ್ದೆ. ಸೊ ಸದ್ಯದ ನಂದು ಟಿಫನ್ ಅದೇನು ಟೆನ್ಷನ್ ಇಲ್ಲ. ನೋಡೋಣ ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡ್ಕೊಂಡ್ರೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಒಬ್ಬಕ್ಕೆ ಇರುವುದು, ಏನ್ ಬೇಕು ಅದನ್ನ ಊಟದ ಟೈಮಿಗೆ ಹಶುವಾದಾಗ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಆಮೇಲೆ ಇರ್ತದಲ್ರಿ ಮಾಮೂಲಿ ಕೆಲಸ, ಅದೊಂಚೂರು ಆಯ್ತು. ಆಮೇಲೆ ಮೇನ್ ಅಂದ್ರೆ ಇವತ್ತು ತಲೆ ಬಾಚ್ಕೊಂಡೆ ಫಸ್ಟ್. ನಿನ್ನೆ ಗಾಡಿ ಒಳಗ ಮತ್ ಕೂತ್ಕೊಂಡು ಮಾಡಿ ಎಲ್ಲ ಅಂದ್ರ ಮಸ್ತ್ ಅಂದ್ರ ಮಸ್ತ್ ತೊಡಕಾಗಿದ್ವು. ಹಿಂಗಾಗಿ ಮೊದಲು ನೀಟಾಗಿ ತಲೆ ಬಾಚ್ಕೊಂಡೆ, ಸಮಾಧಾನನ ಆಗಾಕತ್ತಿದ್ದಿಲ್ಲ. ತಲೆ ಬಾಚ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆದೆ. ಕಾಕ ಜಸ್ಟ್ ಎದ್ದು ಚಹಾ ಕುಡ್ದು ಹೋದ್ರು ಅವರು. ಲೇಟ್ ಆಗಿದ್ರು, ಆರಾಮಾಗಿದ್ರು ಇವತ್ತ. ಯಾಕಂದ್ರೆ ಅಪ್ಪಾಜಿ ಕಡೆ ಅವ್ರಿಗೆ ಬಿಟ್ಟು ಹೋಗಿದ್ವಿ ಸ್ನೇಹಿತರೆ ನಿನ್ನೆ, ಅಪ್ಪಾಜಿ ಒಬ್ರು ಆಗ್ತಾರಂತ ಹೇಳಿ. ಹಿಂಗಾಗಿ ಅವರು ಕೂಡ ಇವತ್ತು ಆರಾಮಾಗಿ ಎದ್ದು ಚಹಾ ಕುಡ್ದು ಜಸ್ಟ್ ಹೋದ್ರು. ಮತ್ತೆ ನಿನ್ನೆ ದಿವ್ಸ ನೋಡಿದ್ರಿ ಲಾಗ್ ಸ್ವಲ್ಪ ಆಲ್ಮೋಸ್ಟ್ ಈ ಒಂದು ಹೋದ್ ವಾರ ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಟ್ರಾವೆಲಿಂಗ್ ಅದನ್ನ ಆಗೈತಿ. ಕಾರ್ತಿಕ್ ಮಾಸ ಇತ್ತು, ನಂತರದಲ್ಲಿ ಅಮಾವಾಸ್ಯೆ ಬಂತು, ಆಮೇಲೆ ಇದೊಂದು ಫಂಕ್ಷನ್ ಜರ್ನಿ. ಹಿಂಗಾಗಿ ಸ್ವಲ್ಪ ಟ್ರಾವೆಲಿಂಗ್ ಅದ ನನಗೂ ಸ್ವಲ್ಪ ಚೇಂಜ್, ಮನ್ಯಾಗ ಇದ್ದು ಇದ್ದು ಅದೇ ರುಟೀನು, ಅದೇ ಆರ್ಡರ್ಸು, ಅದೇ ಕೆಲಸ, ಅದೇ ಮತ್ ನಿಮ್ಗೂನು ಅದೇ ಶೇರ್ ಮಾಡ್ತಾನೆ ಇದ್ದೆ ನಾನು. ಲಾಸ್ಟ್ ವೀಕ್ ಅಲ್ಲೇ ಫಾರ್ ಎ ಚೇಂಜ್ ಎಲ್ಲನೂ ಜಾಸ್ತಿ ಟ್ರಾವೆಲಿಂಗ್ ಅದುನ ಅಥವಾ ಹೊರಗಡೆದುನ ಬ್ಲಾಗ್ಸ್ ಬಂದಾವ. ನನ್ನ ವಿವರ್ಸಿಗೆ ನಾನು ಅನ್ಕೊಂಡಂಗ ನನ್ನ ಸ್ನೇಹಿತರಿಗೆ ಏನಪ್ಪಾ ಅಂದ್ರೆ ನನ್ನ ಡೈಲಿ ಲೈಫು, ಮನೆಯೊಳಗಿನ ನನ್ನ ದಿನಚರಿನ ನೋಡಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಟ್ರಾವೆಲಿಂಗ್ ಅಷ್ಟೊಂದು ವ್ಯೂಸ್ ಇರಂಗಿಲ್ಲ. ಆದ್ರೆ ನಾನ್ ಕೇಳ್ಕೊಳ್ಳೋದೇನಂದ್ರೆ, ನಾವು ಯಾವಾಗ್ಲೂ ಕಂಟಿನ್ಯೂ ಮನೆಯೊಳಗಿಂದ ಡೈಲಿ ಬ್ಲಾಗ್ಸನ್ನ ಅಪ್ಲೋಡ್ ಮಾಡಕ್ಕ ನಮಗೂ ಬೇಜಾರಾಗ್ತೈತಿ. ಸೊ ನಾವು ಯಾವಾಗಾರು ಹೊರಗಡೆ ಹೋಗ್ಬೇಕು ಮಾಡ್ಬೇಕು ಅಂತ ಆಸೆ ಪಟ್ಟು ಹೋಗಿರ್ತೀವಿ. ಏನ್ ಕೇಳ್ಕೊಳ್ಳೋದಪ್ಪ ಅಂದ್ರೆ, ಡೈಲಿ ರುಟೀನ್ ಬ್ಲಾಗ್ಸ್ನ ಎಷ್ಟ್ ಇಷ್ಟಪಡ್ತೀರಿ, ಹಾಗೇನ ಹೊರಗಿನ ಬ್ಲಾಗ್ಸ್ನು, ಶಾಪಿಂಗ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಈ ತರ ಜರ್ನಿ ಬ್ಲಾಗ್ಸ್ ಆಗಿರ್ಬೋದು, ಅವನು ಕೂಡ ತಪ್ಪದ ಎಂಡವ್ರಿಗೆ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಅದೇ ಹೇಳದ ಹಾಗೆ ಇವಾಗ ಅಂತ ಹೇಳ್ಬೋದು. ಇನ್ನು ಡೈಲಿ ಲೈಫ್ ಮತ್ತು ಬ್ಯಾಕ್ ಟು ರುಟೀನ್ ಆಗಿ ಆಗ್ತೀವಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ಸಾಕಷ್ಟು ಜನ ನನಗ ರೆಸಿಪಿ ಚಾನಲ್ನ ನೀವು ಮತ್ತೆ ರೀ ಅಪ್ಲೋಡ್ ಮಾಡ್ರಿ ಅದ್ರೊಳಗೆ ವಿಡಿಯೋಸು ಅಂತ ಕೇಳ್ತಾ ಇದ್ದಾರೆ. ಪದ್ಮಾಸ್ ರೆಸಿಪೀಸ್ ಅಂತ ನಂದು ಇನ್ನೊಂದು ಚಾನಲ್ ಏನೈತಿ ಸ್ನೇಹಿತರೆ ಅಡಿಗೆದ್ದು, ಅದ್ರೊಳಗ ನೀವು ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ರಿ, ಯಾಕೆ ಬಿಟ್ಟಿರಿ, ನಮಗ ಭಾಳ ಯೂಸ್ ಆಕಿತ್ತದ ಅಂತಂದು ಹಿಂಗ. ಯಾಕಂದ್ರೆ ಈ ಬ್ಲಾಗ್ ಒಳಗೆ ಏನಂದ್ರ ಪರ್ಟಿಕ್ಯುಲರ್ ಆಗಿ ಅದನ್ನ ಹುಡುಕೋತ್ ಕೂಡ್ಬೇಕು, ಇಲ್ಲಾಂದ್ರ ಅದ ರೆಸಿಪಿ ಎಲ್ಲಿ ಸ್ಟಾರ್ಟ್ ಆಯ್ತು ಅದನ್ನ ಸ್ಕಿಪ್ ಮಾಡಿ ಈ ತರ ಎಲ್ಲ ಅಂದ್ರ ಪರ್ಟಿಕ್ಯುಲರ್ ರೆಸಿಪಿನ ಬೇಕಂದಾಗ ಆ ತರ ಎಲ್ಲ ಅಂದ್ರ ತುಂಬಾನೇ ಹೆಕ್ಟಿಕ್ ಆಗ್ತೈತಿ ಇದನ್ನೆಲ್ಲ ನೋಡೋದು ಮಾಡೋದು ಅಂದ್ರ. ಆದ್ರ ರೆಸಿಪಿ ಚಾನಲ್ ಒಳಗೆ ಏನಾಗ್ಬಿಡ್ತೈತಿ ಅಂದ್ರ ಪಟ್ ಅಂತ ಸಿಕ್ಬಿಡ್ತಾವ. ಯಾವ ರೆಸಿಪಿ ಬೇಕಪ್ಪ ಅಂತಂದ್ರ ರೆಸಿಪಿ ಅಷ್ಟನೇ ಇರ್ತಾವು, ಪಟ್ ಅಂತ ನೋಡಿ ಅಡ್ಗೆ ಮಾಡ್ಬೋದು. ಯಾಕಂದ್ರ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಫಾಸ್ಟ್ ಒಳಗ ಆಗ್ತೈತಿ ಅಷ್ಟು ಚಲೋ, ಟೈಮ್ ಕಡಿಮೆ ಇರ್ತೈತಿ ಹಂಗಂತ ಹೇಳಿ ಈಸಿ ಆಕೈತಿ ನಮ್ಗ. ಆದಷ್ಟು ರೆಸಿಪಿ ಚಾನಲ್ಗಿನ ರೆಸಿಪಿಗಳನ್ನ ಅಪ್ಲೋಡ್ ಮಾಡ್ರಿ ಅಂತ ಹೇಳಿ ಭಾಳ ಮಂದಿ ಕಮೆಂಟ್ ಹಾಕಿ ರಿಕ್ವೆಸ್ಟ್ ಮಾಡ್ಕೊಳಕತ್ತಾರು. ಅದಕ್ಕೋಸ್ಕರ ನಾನು ಏನ್ ಮಾಡ್ಬೇಕಂದೇನಂದ್ರ ಇನ್ನೇ ನಂತರದಲ್ಲಿ ರೆಸಿಪಿ ಚಾನಲ್ಗೂ ಅಟ್ಲೀಸ್ಟ್ ವಾರದಾಗ ಎರಡರ ರೆಸಿಪಿ ನಾನು ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡೇನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಖುಷಿ ಆಗೈತೆ ಅನ್ಕೊಳ್ತೀನಿ ಇದನ್ನ ಕೇಳಿ. ನನಗೂ ಕೂಡ ಅಷ್ಟೇನೆ, ಯಾಕಂದ್ರೆ ನನ್ನ ಒಂದು ಹಾಬಿ ಅದು ಗೊತ್ತಾನೆ ಐತಿ ನಿಮ್ಗೆ, ನಂಗೆ ತುಂಬಾನೇ ಇಷ್ಟ ಅಡುಗೆ ಅಂತಂದ್ರೆ. ಅದಕ್ಕೋಸ್ಕರ ತಪ್ಪದೆ ಇನ್ನ ಅಟ್ಲೀಸ್ಟ್ ವಾರಕ್ಕೆ ಎರಡು ರೆಸಿಪಿನ ನಾನು ಮಿಸ್ ಮಾಡ್ದೇನೆ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡೇನಿ. ಇದಕ್ಕೂ ಕೂಡ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ಸಹಕಾರ ಎಲ್ಲನೂ ಬೇಕು, ಮೇನ್ ಆಗಿ ಆಶೀರ್ವಾದ ಎಲ್ಲನೂ ಬೇಕು. ಹಿಂಗಾಗಿ ಈಗನೂ ಕೂಡ ಈ ಒಂದು Padma's Life in Kannada vlogs ಹೆಂಗ ನೀವು ಡೈಲಿ ವಾಚ್ ಮಾಡ್ತೀರಿ ಹಾಗೆ ಅದೇ ರೀತಿ ಪದ್ಮಾಸ್ ರೆಸಿಪೀಸ್ನು ಕೂಡ ಡೈಲಿ ಚೆಕ್ಔಟ್ ಮಾಡ್ಕೊಡ್ರಿ, ಅಲ್ಲಿ ರೆಸಿಪಿನ ಟ್ರೈ ಮಾಡ್ರಿ. ನನ್ನ ರೆಸಿಪಿ ಅಂತೂ ನಿಮ್ಗೆ ಗೊತ್ತಾನೆ ಇರ್ತಾವು. ಏನಪ್ಪಾ ಅಂದ್ರೆ ಭಾಳ ಅಂದ್ರೆ ಭಾಳ ಸರಳ, ಸಿಂಪಲ್ ಆಗಿ ಯಾರ ಬ್ಯಾಚುಲರ್ಸ್ ಕೂಡ ಅಥವಾ ಹೊಸದಾಗಿ ಅಡಿಗೆ ಕಲಿಯುವಂಥವ್ರಿಗೂ ಕೂಡ ಈಸಿ ಆಗುವ ಹಾಗೆ ನಾನು ಅದ್ರೊಳಗೆ ಶೇರ್ ಮಾಡ್ಕೊಂಡಿರ್ತೀನಿ. ಪ್ರತಿಯೊಂದು ಸ್ಟೆಪ್ ಕೂಡ ಮಿಸ್ ಮಾಡ್ಲಾರ್ದಂಗ ಶೇರ್ ಮಾಡ್ಕೊಂಡಿರ್ತೀನಿ. ಆಮೇಲೆ ಏನಂದ್ರ ದಿನಂಪ್ರತಿ ನಮಗ ಬೇಕಾದಂತ ಅಡಿಗೆಗಳ ರೆಸಿಪಿಗಳನ್ನೇ ಆದಷ್ಟು ನಾನು ಶೇರ್ ಮಾಡ್ತಾ ಇರ್ತೀನಿ. ಅದೇ ರೀತಿ ನಮ್ಮ ಮಿಡ್ಲ್ ಕ್ಲಾಸ್ ಒಂದು ಜನರಿಗೆ ಬೇಕಾಗುವಂತ ರೆಸಿಪಿಗಳನ್ನ ನಮಗೆ ಎಟಕುವಂತ ಪದಾರ್ಥಗಳನ್ನೇ ಬಳಸಿ ನಾನು ಹೇಳ್ಕೊಟ್ಟಿರ್ತೀನಿ. ಅಷ್ಟೇ ಟೇಸ್ಟಿಯಾಗಿ ಕೂಡ ಬರ್ತವೆ ಮತ್ತು ಅಷ್ಟೇ ಸಿಂಪಲ್ ಅಂಡ್ ಸರಳ ಕೂಡ ಸುಲಭವಾಗಿ ಕೂಡ ಮಾಡುವಂತ ರೆಸಿಪಿಗಳಿರ್ತಾವು. ಅದಕ್ಕೋಸ್ಕರ ಇನ್ನು ಮುಂದೆ ರೆಸಿಪಿ ಚಾನಲ್ನು ಚೆಕ್ಔಟ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ಇಷ್ಟ ಪ್ರೀತಿ ಸಹಕಾರ ಸಪೋರ್ಟನ್ನ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ಮತ್ತೆ ಇನ್ನೇನು ಏನಪ್ಪಾ ಅಂದ್ರೆ ಬಿಸ್ನೆಸ್ಸಲ್ಲೇ ನಿಮ್ಗೆ ಗೊತ್ತಿರೋ ಹಾಗೆ ಪುಟಾಣಿದೊಂದು ಬಿಸ್ನೆಸ್ ಐತಿ. ನನ್ನ ಒಂದು ಜೀವನಕ್ಕಾಗಿ ನಾನು ಮನೆಯಿಂದಲೇ ಒಂದು ಸ್ಮಾಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ನಿಮ್ಮೆಲ್ಲರ ಪ್ರೀತಿಯಿಂದನೇ ಸ್ಟಾರ್ಟ್ ಆಗಿದ್ದು. ಅದಕ್ಕೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಮತ್ತೆ ಏನಾದರೂ ನಿಮ್ಗೆ ಬೇಕಾದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡರ್ ಮಾಡ್ರಿ. ನೀವು ಆರ್ಡರ್ ಮಾಡಿದ ತಕ್ಷಣ ನಾನು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಆದಷ್ಟು ಬೇಗನೆ ಸೇಫ್ ಆಗಿ ನಿಮ್ಗೆ ರೀಚ್ ಆಗುವಾಗೆ ನಾನು ಕಳಿಸ್ಕೊಡ್ತೀನಂತ. ನನ್ನ ಬಿಸ್ನೆಸ್ಸಲ್ಲೇ ಏನೇನು ಅವೈಲಬಲ್ ಅದಾವ ಅನ್ನೋದು ಈ ಒಂದು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನೈತಿ ಅಲ್ಲೇ ನಾನು ಕೊಟ್ಟಿರ್ತೀನಿ, ಏನೇನು ಐಟಮ್ಸ್ ನಾನು ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ.
ಸೊ ಅದನ್ನ ನೋಡ್ಬಿಟ್ಟು ನೀವು ನನಗೆ ಅಲ್ಲೇ ಇರುವಂತ ಫೋನ್ ನಂಬರ್ಗೆ ವಾಟ್ಸಪ್ ಆದ್ರೂ ಮಾಡ್ರಿ, ಇಲ್ಲ ಕಾಲ್ ಆದ್ರೂ ಮಾಡಿ ನೀವು ನನಗೆ ಆರ್ಡರ್ ಮಾಡಬಹುದು ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಯಾರಿಗಾದ್ರೂ ಏನಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡ್ರಿ. ಮತ್ತೇನಪ್ಪಾ, ಯಾರೆಲ್ಲ ಹೊಸ ಸ್ನೇಹಿತರದಿರಿ ಈ ಚಾನಲ್ಗಾಗಿರ್ಬೋದು ಅಥವಾ ಪದ್ಮಾಸ್ ರೆಸಿಪಿ ಚಾನಲ್ಗಾಗಿರ್ಬೋದು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ನೋಟಿಫಿಕೇಶನ್ ಬರ್ತೈತಿ, ಅದನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂತ ಪ್ರತಿಯೊಂದು ರೆಸಿಪಿಗಳಾಗಿರ್ಬೋದು ಅಥವಾ ಪ್ರತಿಯೊಂದು ನನ್ನ ಡೈಲಿ ಲಾಗ್ ಆಗಿರ್ಬೋದು, ಅದರದ ನೆಟ್ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬಂದು ತಲುಪ್ತೈತಿ ಸ್ನೇಹಿತರೆ. ಮತ್ತೆ ಎಲ್ಲಕ್ಕಿಂತ ಮುಂಚೆ ನೀವೇ ನನ್ನ ವಿಡಿಯೋ ಅಥವಾ ರೆಸಿಪಿನ ಚೆಕ್ಔಟ್ ಮಾಡ್ಕೊಳ್ಬೋದು. ಇದರಿಂದ ನನಗೆ ಸಪೋರ್ಟ್ ಕೂಡ ಕೊಟ್ಟಂಗ ಆಗ್ತೈತಿ. ಕೂಡ ನಿಮ್ಗೆ ನನ್ನ ವಿಡಿಯೋಗಳು ಇಷ್ಟ ಆದಲ್ಲಿ ಹೈಪ್ ಅನ್ನೋ ಒಂದು ಆಪ್ಷನ್ ಅನ್ನ ನೀವು ಕ್ಲಿಕ್ ಮಾಡಿ ಪಾಯಿಂಟ್ಸ್ ಕೂಡ ನನಗೆ ಅಲ್ಲಿ ಕೊಡ್ಬೋದು. ಸೊ ಇದೇ ರೀತಿ ಏನಿಲ್ಲ, ತಪ್ಪದ daily vlogs ನೋಡ್ರಿ, ಮತ್ತೆ ನನಗೆ ಸಪೋರ್ಟ್ ಮಾಡ್ರಿ. ನನ್ನ ಲಾಗ್ಸ್ ಅಥವಾ ನನ್ನ ರೆಸಿಪಿಗಳು ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ. ಮತ್ತೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಕಮೆಂಟ್ಸ್ ಅಲ್ಲಿ ತಪ್ಪದ ತಿಳಿಸ್ರಿ. ಮತ್ತೆ ಕಮೆಂಟ್ಸ್ ಅಂದ ತಕ್ಷಣ ಮೇನ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರ, ನಿಮಗೆ ಯಾವ್ದಾದ್ರು ಪರ್ಟಿಕ್ಯುಲರ್ ಆಗಿ ರೆಸಿಪಿ ಬೇಕಿತ್ತಪ್ಪ ಅಂತಂದ್ರ ನನ್ನ ಕಮೆಂಟ್ಸ್ ಅಲ್ಲಿ ಈ ಒಂದು ರೆಸಿಪಿನ ಶೇರ್ ಮಾಡ್ರಿ ಅಂತ ನೀವು ಟೈಪ್ ಮಾಡಿ ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮುಂದಿನ ದಿನಗಳಲ್ಲಿ ಆ ಒಂದು ರೆಸಿಪಿನ ನನ್ನ ರೆಸಿಪಿ ಚಾನಲ್ ಒಳಗ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಸ್ನೇಹಿತರೆ, ನಿಮಗೆ ಬೇಕಾದಂತ ರೆಸಿಪಿನ ಕಮೆಂಟ್ಸ್ ಅಲ್ಲಿ ತಿಳಿಸ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಈಗಂತೂ ಅದೇ ಹೇಳದಲ್ಲ, ಟಿಫನ್ದು ಏನಿಲ್ಲ, ಅಡಿಗೆದು ನೋಡೋಣ ಅಂತ ಹಶುವಾದಾಗ ಮುಂದೆ ಏನಾದ್ರು ಮಾಡ್ಕೊಂಡ್ರ ಆಯ್ತು ಅಂತ ಹೇಳಿ. ಮತ್ತ ಈ ಒಂದು traveling vlogs ಮತ್ತ ನಾಮಕರಣ ಸಿಂಪಲ್ ಆಗಿತ್ತು. ನಾಮಕರಣ ನಿಮ್ಗೆ ಗೊತ್ತನ ಐತಿ, ಹೆಂಗ ಅನಸ್ತು ಅದನ್ನೆಲ್ಲ ತಿಳಿಸ್ರಿ. ಮತ್ತ ಅಳಿಯನ ಹೆಸರು ಅದ್ವಿಕ್ ಅಂತ ಇಟ್ಟಿದ್ದೈತಿ. ಸೊ ಅದು ತುಂಬಾನೇ ಇಷ್ಟ ಆಯ್ತು ನಮ್ಗ, ತಂಗಿಗಾಗಿರ್ಬೋದು ತಮ್ಮಗಾಗಿರ್ಬೋದು ತುಂಬಾನೇ ಇಷ್ಟ ಆಯ್ತು. ಹಿಂಗಾಗಿ ಅದ್ವಿಕ್ ಅಂತ ಹೇಳಿ ನಾವು ನಾಮಕರಣ ಮಾಡಿದ್ವಿ. ಪುಟಾಣಿ ತುಂಬಾನೇ ಕ್ಯೂಟ್ ಆಗಿದ್ದಾನ. ಅದಕ್ಕೋಸ್ಕರ ನನ್ನ ಚಾನೆಲ್ನ ತಪ್ಪದ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ರಿ. ಸೂಪರ್ ಡೂಪರ್ ಆದ ವ್ಲಾಗ್ಸ್ ಬರ್ತಾವು, ಹಾಗೇನೆ ಸೂಪರ್ ಟೇಸ್ಟಿ ಆದ ರೆಸಿಪೀಸ್ ಕೂಡ ಇನ್ಮೇಲೆ ಪದ್ಮಾಸ್ ರೆಸಿಪಿ ಚಾನಲ್ ಒಳಗ ನಿಮ್ಗೆ ನೋಡಕ್ ಸಿಗ್ತಾವು. ಅದಕ್ಕೋಸ್ಕರ ಎರಡು ಚಾನಲ್ನ ತಪ್ಪದ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಸಿಂಪಲ್ ಆಗಿ ನಿಮ್ ಜೊತೆ ಇಷ್ಟ ಮಾತಾಡೋದಿತ್ತು ನಾನು.